ಆರಾಮಾಗಿ ನೀವೇನಪ್ಪ ಅಂದರೆ ಒಂದು ಆರಾಮ ತಿಂಗಳಿಗೆ ಒಂದು 10 ಲಕ್ಷ ರೂಪಾಯಿ ದುಡಿಬಹುದು. Every month you can earn 10 lakh rupees without any doubt. So ಯಾವ ಥರ ಮಾಡಬೇಕು, ಸ್ಟೆಪ್ ಪ್ರೊಸೀಜರ್ಸ್ ಇದೆ. LKG, UKG, first standard, second standard, seventh standard, 10th, second PUC, degree, ಆ ಥರ ಎಲ್ಲದಕ್ಕೂ ಒಂದೊಂದು ಲೆವೆಲ್ಸ್ ಇರುತ್ತೆ, ಎಲ್ಲದಕ್ಕೂ ಒಂದೊಂದು ಚೌಕಟ್ಟು ಇರ್ತದೆ. ಆ ಚೌಕಟ್ಟನ್ನು ನಾವು ಪಾರ್ ಮಾಡ್ತಾ ಹೋದಂಗೆಲ್ಲ ನಾವು ಗೋಲ್ನು ಕೂಡ ಅಚೀವ್ ಮಾಡ್ಬೋದು. ಇನ್ನೊಬ್ಬರ ಸಫರಿಂಗಿಂದ ಏನು ಸಫರ್ ಆಗ್ತಿರಲ್ಲ ಅದರಿಂದ ಆಚೆ ಕೂಡ ತರಬಹುದು. ಸೊ ನನ್ನ ವಿಡಿಯೋ ನೋಡ್ತಾ ಇರಿ, ವೆರಿ ಎಫೆಕ್ಟಿವ್ ಆಗಿ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೇನೆ. ಜೊತೆಗೆ ನಂದು ಇನ್ನೊಂದು ಬಿಸ್ನೆಸ್ ಇದೆ ಸಪ್ಲಿಮೆಂಟ್ದು. ಸಪ್ಲಿಮೆಂಟ್ ಕೂಡ ನೀವು ಯೂಸ್ ಮಾಡಿಬಿಟ್ಟು ನೀವು ಇನ್ನೊಬ್ಬರಿಗೆ ಹೆಲ್ಪ್ ಮಾಡಬಹುದು. ಈಗೆಲ್ಲ ಏನಾಗಿದೆಯಪ್ಪ ಅಂದರೆ ಮೆಡಿಕಲ್ ಅನ್ನೋದು ಒಂದು ದಂಧೆ ಆಗಿಬಿಟ್ಟಿದೆ. ಎಲ್ಲಾದರೂ ಏನಾದರೂ ಬೇಕಾದ್ರೆ ನೋಡಿ, ಯಾರಿಗಾರು ಏನಾದ್ರು ಹುಷಾರಿಲ್ಲ ಅಂತ ಹಾಸ್ಪಿಟಲ್ ಕರ್ಕೊಂಡು ಹೋದ್ರೆ 2 ಲಕ್ಷ 3 ಲಕ್ಷ ಬಿಲ್ ಮಾಡ್ತೆ, ಇರ್ದೋ ಎಲ್ಲ ರೋಗ ಎಲ್ಲ ಮೈ ಮೇಲೆ ಹಾಕ್ಬಿಟ್ಟು ಜೀವನ ಪರ್ಯಂತ ನಾವು ಟ್ಯಾಬ್ಲೆಟ್ಗೆ ಅಡಿಕ್ಟ್ ಮಾಡಿಬಿಡ್ತಾರೆ. ಸೊ ನಮ್ಮ ಉದ್ದೇಶ ಏನಪ್ಪ ಅಂದರೆ, ನಾ ಸಪ್ಲಿಮೆಂಟ್ ಅಂತ ಕನ್ನಡದಲ್ಲಿ ಆಹಾರ ಪೂರಕಗಳು, ನಾವು ಸೇವನೆ ಮಾಡುವಂಥ ಆಹಾರದಲ್ಲಿ ನನ್ನ ದೇಹಕ್ಕೆ ಬೇಕಾದಂಥ amino acids, vitamins, minerals, calcium, ಆಮೇಲೆ ಪ್ರೋಟೀನ್ಸು, ಫೈಬರು, ಟೋಟಲ್ 1500 ಕ್ಯಾಲೋರೀಸ್ ಬೇಕಾಗುತ್ತವೆ. ಸೊ ಇವೆಲ್ಲವೂ ಸಿಗದೇ ಇದ್ದಾಗ ಏನಾಗುತ್ತೆ, ಒಂದೊಂದು ಆರ್ಗಾನ್ ಡಿಸಾರ್ಡರ್ ಸ್ಟಾರ್ಟ್ ಆಗ್ತಾ ಹೋಗ್ತದೆ. ಓಕೆ, ಬೇರೆ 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 ಆರ್ಗಾನ್ಗಳಿಗೆ ಬೇರೆ ಬೇರೆ ನ್ಯೂಟ್ರಿಷನ್.